ಫಿನಾಲೆ ಟಿಕೆಟ್ ಕೊಡೋಕ್ ಬಂದ್ರು ಶರಣ್ ಅದಿತಿ.
ಒಂದು ಟಾಸ್ಕ್ ಆಗಿದೆ.
ಈ ಟಾಸ್ಕ್ ಅನ್ನು ನಾಲ್ಕು ಅಭ್ಯರ್ಥಿಗಳು ಸರದಿಯಲ್ಲಿ ಆಡಬೇಕು.
ಬೇಗ ಸ್ಪೀಡ್.
ಅತಿ ಕಡಿಮೆ ಸಮಯದಲ್ಲಿ ಟಾಸ್ಕ್ ಪೂರ್ಣಗೊಳಿಸುವ ಅಭ್ಯರ್ಥಿ ಟಿಕೆಟ್ ಟು ಫಿನಾಲೆ ತಮ್ಮದಾಗಿಸಿಕೊಳ್ಳುತ್ತಾರೆ.
ಸ್ಟ್ರೇಟ್ ಆಗಿ ಫಿನಾಲೆಗೆ ಹೋಗಿ.
ಇಂದು ರಾತ್ರಿ 9:30ಕ್ಕೆ ಫಿನಾಲೆ ಟಿಕೆಟ್ ಕೊಡೋಕ್ ಬಂದ್ರು ಶರಣ್ ಅದಿತಿ.
ಒಂದು ಟಾಸ್ಕ್ ಆಗಿದೆ.
ಈ ಟಾಸ್ಕ್ ಅನ್ನು ನಾಲ್ಕು ಅಭ್ಯರ್ಥಿಗಳು ಸರದಿಯಲ್ಲಿ ಆಡಬೇಕು.
ಬೇಗ ಸ್ಪೀಡ್.
ಅತಿ ಕಡಿಮೆ ಸಮಯದಲ್ಲಿ ಟಾಸ್ಕ್ ಪೂರ್ಣಗೊಳಿಸುವ ಅಭ್ಯರ್ಥಿ ಟಿಕೆಟ್ ಟು ಫಿನಾಲೆ ತಮ್ಮದಾಗಿಸಿಕೊಳ್ಳುತ್ತಾರೆ.
ಸ್ಟ್ರೇಟ್ ಆಗಿ ಫಿನಾಲೆಗೆ ಹೋಗುವಂತ ಒಂದು ಕಂಟೆಸ್ಟ್.
ಫಿನಾಲೆ ಟಿಕೆಟ್ ಕೊಡೋಕ್ ಬಂದ್ರು ಶರಣ್ ಅದಿತಿ.
ಒಂದು ಟಾಸ್ಕ್ ಆಗಿದೆ.
ಈ ಟಾಸ್ಕ್ ಅನ್ನು ನಾಲ್ಕು ಅಭ್ಯರ್ಥಿಗಳು ಸರದಿಯಲ್ಲಿ ಆಡಬೇಕು.
ಬೇಗ ಸ್ಪೀಡ್.
ಅತಿ ಕಡಿಮೆ ಸಮಯದಲ್ಲಿ ಟಾಸ್ಕ್ ಪೂರ್ಣಗೊಳಿಸುವ ಅಭ್ಯರ್ಥಿ ಟಿಕೆಟ್ ಟು ಫಿನಾಲೆ ತಮ್ಮದಾಗಿಸಿಕೊಳ್ಳುತ್ತಾರೆ.
ಸ್ಟ್ರೇಟ್ ಆಗಿ.
ಇಂದು ರಾತ್ರಿ 9:30ಕ್ಕೆ ಫಿನಾಲೆ ಟಿಕೆಟ್ ಕೊಡೋಕ್ ಬಂದ್ರು ಶರಣ್ ಅದಿತಿ.
ಒಂದು ಟಾಸ್ಕ್ ಆಗಿದೆ.
ಈ ಟಾಸ್ಕ್ ಅನ್ನು ನಾಲ್ಕು ಅಭ್ಯರ್ಥಿಗಳು ಸರದಿಯಲ್ಲಿ ಆಡಬೇಕು.
ಬೇಗ ಸ್ಪೀಡ್.
ಅತಿ ಕಡಿಮೆ ಸಮಯದಲ್ಲಿ ಟಾಸ್ಕ್ ಪೂರ್ಣಗೊಳಿಸುವ ಅಭ್ಯರ್ಥಿ ಟಿಕೆಟ್ ಟು ಫಿನಾಲೆ ತಮ್ಮದಾಗಿಸಿಕೊಳ್ಳುತ್ತಾರೆ.